ವಿಜಯಪುರ ಕೋರ್ಟ್ ಆವರಣದಲ್ಲಿ ಅಪರಿಚಿತರ ಗುಂಡೇಟಿನಿಂದ ಗಾಯಗೊಂಡಿರುವಂತಹ ಬಾಗಪ್ಪ ಹರಿಜನ ಸ್ಥಿತಿ ಚಿಂತಾಜನಕವಾಗಿದೆ. ಸದ್ಯ ಬಿಎಲ್ಡಿಇ ಆಸ್ಪತ್ರೆಯಲ್ಲಿ ಬಾಗಪ್ಪ ಹರಿಜನ್ಗೆ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಐಸಿಯುನಿಂದ ಶಸ್ತ್ರಚಿಕಿತ್ಸಾ ಕೊಠಡಿಗೆ ಬಾಗಪ್ಪರನ್ನ ಸ್ಥಳಾಂತರ ಮಾಡಲಾಗಿದ್ದು, ಶಸ್ತ್ರಚಿಕಿತ್ಸೆಗೆ ತಜ್ಞ ವೈದ್ಯರ ತಂಡ ತಯಾರಿ ಮಾಡಿಕೊಳ್ತಾ ಇದೆ. ಸುಮಾರು 2-3 ಗಂಟೆ ಕಾಲ ನಡೆಯಲಿರುವಂತಹ ಆಪರೇಷನ್ನ ಬಳಿಕವಷ್ಟೇ ಬಾಗಪ್ಪ ಹರಿಜನ್ನ ಪರಿಸ್ಥಿತಿ ಬಗ್ಗೆ ಸ್ಪಷ್ಟ ಚಿತ್ರಣ ಸಿಗುತ್ತೆ. ಬಾಗಪ್ಪ harijan ದೇಹದೊಳಗೆ 4 ಗುಂಡುಗಳು ಹೊಕ್ಕಿವೆ. ಶ್ವಾಸಕೋಶ, ಹೊಟ್ಟೆ ಎಡ ಬಲಭಾಗ ಹಾಗೂ ಕಿಬ್ಬೊಟ್ಟೆಗೆ ಗುಂಡು ನುಗ್ಗಿದೆ. ಪರಿಸ್ಥಿತಿ ಸಾಕಷ್ಟು ಕ್ರಿಟಿಕಲ್ ಆಗಿದೆ. ಬಸವರಾಜ್ ಹರಿಜನ ಕೊಲೆ ಕೇಸ್ನಲ್ಲಿ ವಿಚಾರಣೆಗಾಗಿ ಬಾಗಪ್ಪ harijan ಇಂದು ಬೆಳಗ್ಗೆ 10:30ಕ್ಕೆ ಕೋರ್ಟ್ಗೆ ಬರ್ತಾ ಇದ್ದ. ಈ ವೇಳೆ ಅಪರಿಚಿತ ವ್ಯಕ್ತಿಯೊಬ್ಬ ಬಾಗಪ್ಪ ಮೇಲೆ ಫೈರ್ ಮಾಡಿ ಎಸ್ಕೇಪ್ ಆಗಿದ್ದಾನೆ. ಬಾಗಪ್ಪ ಎದೆಗೆ, ಕಿಬ್ಬೊಟ್ಟೆ ಹಾಗೂ ಪಕ್ಕೆಗೆ ಗುಂಡೇಟು ತಗುಲಿದೆ. ಇದರಿಂದ ಬಾಗಪ್ಪನ ಸ್ಥಿತಿ ಗಂಭೀರವಾಗಿದೆ. ಗುಂಡೇಟಿಂದ ಬಾಗಪ್ಪ ಸಾಕಷ್ಟು ಕ್ರಿಟಿಕಲ್ ಪರಿಸ್ಥಿತಿಯಲ್ಲಿ ಇರುವಂತದ್ದು. ಇತ್ತೀಚೆಗಷ್ಟೇ ಬಾಗಪ್ಪ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೇಲ್ ಪಡೆದು ಹೊರಬಂದಿದ್ದ. ವಿಚಾರಣೆ ಇರೋ ಹಿನ್ನೆಲೆಯಲ್ಲಿ ತನ್ನ ಗ್ಯಾಂಗ್ನ ಜೊತೆಗೆ ಕೋರ್ಟ್ಗೆ ಹಾಜರಾಗಿದ್ದ. ಇವತ್ತು ಕೋರ್ಟ್ಗೆ ಆಗಮಿಸ್ತಾ ಇದ್ದ ಹಾಗೆ ಗುಂಡಿನ ಸುರಿಮಳೆ ಮಾಡಲಾಗಿದೆ. ಇನ್ನು ಘಟನಾ ಸ್ಥಳಕ್ಕೆ Vijayapura ಎಸ್ಪಿ ಕುಲದೀಪ್ ಕುಮಾರ್ ಜೈನ್ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಬಿಎಲ್ಡಿ ಆಸ್ಪತ್ರೆಯ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆಯನ್ನ ಕೊಡಲಾಗಿತ್ತು. ಇದೀಗ ಶಸ್ತ್ರಚಿಕಿತ್ಸಾ ಕೊಠಡಿಗೆ, ಆಪರೇಷನ್ ಥಿಯೇಟರ್ಗೆ ಬಾಗಪ್ಪ ಹರಿಜನನನ್ನ ತೆಗೆದುಕೊಂಡು ಹೋಗಲಾಗಿದೆ. ಬಾಗಪ್ಪ ಹರಿಜನ್ಗೆ ಈಗ ಆಪರೇಷನ್ ಮಾಡಬೇಕಾಗತ್ತೆ. 4 ಬುಲೆಟ್ಗಳೇನು ಹೊಕ್ಕಿವೆ ಆತನ ಎದೆಗೆ, ಹೊಟ್ಟೆಗೂ ಹೊಟ್ಟೆ ಎರಡು ಕಡೆ ಹಾಗೆ ಕಿಬ್ಬೊಟ್ಟೆಗೆ ಒಟ್ಟು 4 ಕಡೆ ಏನು ಗುಂಡು ಹೊಕ್ಕಿದೆ. ಆ ಬುಲೆಟ್ಗಳನ್ನ ಹೊರಕ್ಕೆ ತೆಗೆಯುವ ಆಪರೇಷನ್ ಮಾಡಲಾಗುತ್ತೆ. ಜೊತೆಗೆ ಆತನಿಗೆ ಆಗಿರುವಂತಹ ಇಂಟರ್ನಲ್ ಇಂಜುರಿ, ಇಂಟರ್ನಲ್ ಬ್ಲೀಡಿಂಗ್ ಏನಾಗಿರುತ್ತೆ ಅದರ ಬಗ್ಗೆ ಕೂಡ ಪರಿಶೀಲನೆಯನ್ನ ವೈದ್ಯರು ನಡೆಸಲಿದ್ದಾರೆ. ಬಳಿಕವಷ್ಟೇ ಆತನ ಪರಿಸ್ಥಿತಿಯ ಬಗ್ಗೆ, ಆತನ ದೇಹ ಸ್ಥಿತಿಯ ಬಗ್ಗೆ ಮತ್ತಷ್ಟು ಒಂದು ಕ್ಲಾರಿಟಿ ಸಿಗುವಂತಹ ನಿರೀಕ್ಷೆ ಇದೆ. ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈತ ಜಾಮೀನನ್ನ ಪಡೆದು ಹೊರಗೆ ಬಂದಿರುವಂತಹ ಆರೋಪಿ ವಿಚಾರಣೆಗೆ ಹಾಜರಾಗಿದ್ದ. ಇವತ್ತು ತನ್ನ ಗ್ಯಾಂಗ್ನೊಂದಿಗೆ ವಿಚಾರಣೆಗೆ ಹಾಜರಾಗಿದ್ದ. ಆ ಸಂದರ್ಭದಲ್ಲಿ ಆತನ ಮೇಲೆ ರೇಡ್ ನಡೆಸಲಾಗಿದೆ, ಆತನ ಮೇಲೆ ಈ ದಾಳಿಯನ್ನು ನಡೆಸಲಾಗಿದೆ. ಏಕಾಏಕಿ ಬಂದಂತಹ ದುಷ್ಕರ್ಮಿಗಳು ಆತನ ಮೇಲೆ ಗುಂಡಿನ ಸುರಿಮಳೆಯನ್ನೇ ಮಾಡಿದ್ದಾರೆ. ಐದು ಸುತ್ತು ಗುಂಡನ್ನು ಹಾರಿಸಲಾಗಿದೆ. ಅದರಲ್ಲಿ 4 ಗುಂಡು ಆತನ ದೇಹವನ್ನ ಹೊಕ್ಕಿದೆ. ಎದೆ, ಹೊಟ್ಟೆಯ ಎರಡೂ ಕಡೆ ಹಾಗೆ ಆತನ ಕಿಬ್ಬೊಟ್ಟೆಗೆ ಗುಂಡು ಹೊಕ್ಕಿರುವಂಥದ್ದು. ಹೀಗಾಗಿ ಆತನ ಪರಿಸ್ಥಿತಿ ಸಾಕಷ್ಟು ಕ್ರಿಟಿಕಲ್ ಆಗಿದೆ. ಗುಂಡಿನ ದಾಳಿ ನಡೆದ ಸ್ಥಳದಲ್ಲಿ ಸಾಕಷ್ಟು ಆತಂಕದ ವಾತಾವರಣ ಕೂಡ ಇತ್ತು. ಸ್ಥಳಕ್ಕೆ ಕೋರ್ಟ್ ಆವರಣದಲ್ಲಿ ಆಗಿರುವಂತಹ ಘಟನೆ, ಕೋರ್ಟ್ ಆವರಣಕ್ಕೆ Vijayapura ಎಸ್ಪಿ ಕುಲ್ದೀಪ್ ಕುಮಾರ್ ಜೈನ್ ಭೇಟಿ ನೀಡಿ ಪರಿಶೀಲನೆಯನ್ನ ಈಗಾಗಲೇ ನಡೆಸಿದ್ದಾರೆ.
ಏನೋ ಬಾಗಪ್ಪ ಹರಿಜನ ಆರೋಗ್ಯ ಸ್ಥಿತಿ ಗಂಭೀರವಾಗಿದೆ ಅಂತ ಡಾಕ್ಟರ್ ವಿಜಯ್ ಕುಮಾರ್ ಹೇಳಿದ್ದಾರೆ. ಬಾಗಪ್ಪ harijan ದೇಹಕ್ಕೆ 4 ಗುಂಡುಗಳು ಹೊಕ್ಕಿವೆ. ಆತನನ್ನ ಬದುಕಿಸಿಕೊಳ್ಳೋಕೆ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ ಅಂತ ಡಾಕ್ಟರ್ ವಿಜಯ್ ಕುಮಾರ್ ಹೇಳಿದ್ದಾರೆ.
ಈಗ ಅವ್ರ ದೇಹದಲ್ಲಿ 5 ಬುಲೆಟ್ ಇದಾವ್ರಿ.
5, ಓಕೆ.
ಹಾ, 5 ಬುಲೆಟ್ ಅದಾವು.
ಹಾಂ ಹಾಂ.
ಒಂದು ಪುಪ್ಪುಸದಲ್ಲಿದೆ.
ಓಕೆ.
ಹಾ, ಅಂದ್ರೆ ಲಂಗ್ಸ್ ಹತ್ತೇವಲ್ಲ, ಪುಪ್ಪುಸದಲ್ಲಿದೆ.
ಹಾಂ ಹಾಂ.
ಆಮೇಲೆ ಇನ್ನೂ 4 ಅಬ್ಡಮನ್ ಇದಾವೆ.
Okay okay.
Okay, ಕರಳು ಅಥವಾ ಒಂದು ಬ್ಲ್ಯಾಡರ್ ಅಂತ ಇರ್ತೇವಲ್ಲ, ಬ್ಲ್ಯಾಡರ್ ಒಂದಿದೆ.
ಹಾಂ ಹಾಂ ಹಾಂ.
ಹಾ, ಈಗ ಅವ್ನ ಕಂಡೀಷನ್ ಸ್ವಲ್ಪ ಚಿಂತಾಜನಕ ಇದೆ.
Okay okay. ಎಷ್ಟೊತ್ತಿಗೆ ಬಂದಿದ್ದು ಹಾಸ್ಪಿಟಲ್ಗೆ ಸರ್ ಇವರು?
ಓಕೆ, ಹಾ, ಬಂದು ಒಂದು ಹಾಫ್ ಅನ್ ಅವರ್ ಆಯ್ತು ನಮ್ಮಲ್ಲಿ.
Okay okay. ಅದೇನು ಇವಾಗ ಬುಲೆಟ್ಸ್ನ ಆಪ್ರೇಟ್ ಮಾಡಿ ತೆಗಿಯಕ್ಕೆ ಸಾಧ್ಯನಾ ಹೇಗೆ ಅಂತ?
ಹಾ ಹಾ ಹಾ, ಆಪರೇಟ್ ಮಾಡ್ಲೇಬೇಕು ನಾವು.
ಹಾಂ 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 ಹಾಂ.
ಹಾಂ ಹಾಂ ಹಾಂ.
ಓಕೆ. ಸೊ ಹೇಗೆ ಏನು ಹೇಳ್ಬೋದು ಕಂಡೀಷನ್ ಬಗ್ಗೆ ಅಂತ ಹೇಳಿ?
ಅಲ್ಲ, ಕಂಡೀಷನ್ ಮಾತ್ರ ಕ್ರಿಟಿಕಲ್ ಇದೆ ರೀ. ಯಾಕಂದ್ರೆ you cannot give the guarantee.
Okay okay.
So ಹಾ, ನಾವು ಪ್ರಯತ್ನ ಅಂತೂ ಮಾಡಬೇಕು.
ಹಾಂ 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 ಹಾಂ. ಇದು ಆಗಿದೆ ಎಷ್ಟೊತ್ತಿಗೆ ಫೈರಿಂಗ್? ಇದ್ರ ಬಗ್ಗೆ ನಿಮ್ಗೇನಾದರೂ ಮಾಹಿತಿ ತಿಳಿಸ್ಕೊಟ್ರಾ ಎಷ್ಟೊತ್ತಿಗೆ?
ಅದು ಏನ್ ಹೇಳಿದ್ರು, ನಮ್ಮಲ್ಲಿ ಬಂದು ಹಾಫ್ ಅನ್ ಅವರ್ ಆಯ್ತು ರೀ.
Okay okay. ಇದಕ್ಕೆ ಮುಂಚೆ ಬೇರೆ ಎಲ್ಲಾರು ಕರ್ಕೊಂಡು ಹೋಗಿದ್ರಾ ಬೇರೆ ಹಾಸ್ಪಿಟಲ್ಗೆ?
ಅದು ಎಲ್ಲಿ? ಹಾ, ಇಲ್ಲ, ಡೈರೆಕ್ಟ್ ಇಲ್ಲ, ನಮ್ಮಲ್ಲೇ ಬಂದಿದ್ದಾರೆ ಅವರು.
Okay okay. So 5 bullet ಹೋಗಿದೆ ಅಲ್ವಾ?
ಹಾ, ಹೌದು.
Okay okay. ಎಷ್ಟೊತ್ತಾಗ್ಬೋದು ಸರ್ ಇದು ಆಪರೇಟ್ ಎಲ್ಲ ಮಾಡಿ ಮುಗಿಸ್ಲಿಕ್ಕೆ?
ಇಲ್ಲ, ಇಮಿಡಿಯೇಟ್ ಎಲ್ಲ ವರ್ಕಪ್ ಮಾಡಿ ಈಗ ಇಮಿಡಿಯೇಟ್ ತಗೋತಾ ಇದ್ದಾರೆ ಆಪರೇಷನ್.
ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ Vijayapura SP Kuldeep Kumar Jain shootout ನಡೆಸಿರೋರ ಬಗ್ಗೆ ತನಿಖೆ ಆರಂಭ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಕೋರ್ಟ್ ಆವರಣಕ್ಕೂ ಕೂಡ ಭೇಟಿ ಕೊಟ್ಟಿದ್ದಂತ ಅವರು ಅಲ್ಲಿ ಪರಿಶೀಲನೆಯನ್ನು ನಡೆಸಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
11 ಗಂಟೆಗೆ ಇಲ್ಲಿ ಕೋರ್ಟ್ ಪ್ರಿಮೈಸಸ್ ಪಾರ್ಕಿಂಗ್ ಜಾಗದಲ್ಲಿ ಒಂದು ShootOut ಆಗಿದೆ. ಸ್ಪಾಟಲ್ಲಿಂದ ಟೋಟಲ್ 4 ಕಾರ್ಟ್ರೇಜ್ ನಮಗೆ ಸಿಕ್ಕಿದೆ. ಈ ಸಂಬಂಧಪಟ್ಟದ ಇಂಜೂರ್ಡ್ bagappa Harijan ಮೇಲೆ ಏನು ಇದು ಹಲ್ಲೆ ಆಗಿದೆ, ಈ ವಿಚಾರವಾಗಿ ಅವ್ರಿಗೆ ಆಲ್ರೆಡಿ ನಾವು ಹಾಸ್ಪಿಟಲಲ್ಲಿ ಶಿಫ್ಟ್ ಮಾಡಿದ್ದೀವಿ. ಅಲ್ಲಿ ಅವ್ರದ್ದು ಚಿಕಿತ್ಸೆ ನಡೀತಾ ಇದೆ. ಆ್ಯಂಡ್ ಏನಿದು ShootOut ಆಗಿದೆ, ಈ ಸಂಬಂಧಪಟ್ಟದ ಸ್ಥಳೀಯ ಮಾಹಿತಿ ತಗೊಂಡು ನಾವು ಕೇಸ್ ತಗೊಂಡು ಮುಂದಿನ ಕ್ರಮ ತಗೊಳ್ತೀವಿ.
ತಲೆ ಮೇಲೆ ನಾನು ತಲೆ ಮೇಲೆ ಬಿಡು ಅಂದೆ ಬಿಡು. ಹಾಂ, ತಲೆ ಮೇಲೆ ಮುಂದೆ
ಆರೋಪಿ ಹಿಡಿಯಕ್ಕೆ ಖಂಡಿತವಾಗಿ ಪ್ರಯತ್ನ ಪಟ್ಟಿದ್ದೀವಿ. ಒಬ್ರು ಇಬ್ರು ನೋಡಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅವರು ಪಲ್ಸರ್ ಬೈಕಲ್ಲಿ ಏನಾದರೂ ಬಂದಿದ್ರು ಆ ಥರದ ಕಾಣ್ತಾ ಇದೆ. ನಮ್ಮ ಟೀಮ್ ಆಲ್ರೆಡಿ ಹೋಗಿದೆ, ಚೆಕ್ ಮಾಡ್ತಾ ಇದ್ದೀವಿ.
ಸರ್, ಎಷ್ಟು ಜನ ಇದ್ರು? ಏನಾದ್ರು ಮಾಹಿತಿ ಸಿಕ್ಕಿದೆ? ಯಾರು, ಏನು ನಿಮಗೆ?
ಎಕ್ಸಾಕ್ಟ್ ಮಾಹಿತಿ ಏನೂ ಇಲ್ಲ. ಅದು ಈಗ ಇನ್ನೂ ಯಾರು ಐ ವಿಟ್ನೆಸ್ ಇದ್ರು ಅವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ಗೊತ್ತಾಗ್ತದೆ. ನಾವು ತಿಳ್ಕೊಳ್ತಾ ಇದ್ದೀವಿ. ತಿಳ್ಕೊಂಡು ನಾನು ಮುಂದಿನ ಮಾಹಿತಿ ಹೇಳ್ತೀನಿ.
ಸರ್, ಯಾವ ಕೇಸಿಗೆ ಸಂಬಂಧಪಟ್ಟ ಇದು ಬಂದಿದೆ?
ರೋಗಿಯ ಪರಿಸ್ಥಿತಿ ಏನಿದೆ ಸರ್? ಪರಿಸ್ಥಿತಿ ಈಗ ಅವ್ರಿಗೆ 4 ಗುಂಡು ಆಗಿದೆ, ಆಪರೇಷನ್ ಥಿಯೇಟರ್ ಅಲ್ಲಿ ಇದ್ದಾರೆ. ಸೊ ಈಗ ನೋಡಬೇಕು ಯಾವ ಥರ ಪರಿಸ್ಥಿತಿ ಇದೆ.
ಎಷ್ಟಾಗಿದೆ?